ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Malavalli Suri, Suri dairy YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒನ್ಸ್ ಅಗೇನ್ ಮಳವಳ್ಳಿಯ ಒಂದು ಭ್ರಷ್ಟಾಚಾರದ ಕಥೆಯನ್ನ ನಿಮಗೆ ಉಣಬಡಿಸ್ತಾ ಇದ್ದೀನಿ. ನಾನಿವಾಗ ಮಳವಳ್ಳಿ ಪಟ್ಟಣದ ಭ್ರಷ್ಟಾಚಾರದ ತವರು ಮನೆ ಅಥವಾ ಕೇಂದ್ರ ಬಿಂದು ಹೇಳಿದ್ರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನೋಡಿ, ಇದೇ ಆ ಜಾಗ, ಮಳವಳ್ಳಿ ಪಟ್ಟಣದ ಭ್ರಷ್ಟಾಚಾರದ ತವರು ಮನೆ ಅಂತ ಆಲ್ಮೋಸ್ಟ್ ಮಳವಳ್ಳಿಲಿ ಎಲ್ಲರಿಗೂ ಗೊತ್ತು. ಇದೊಂದು ಅಘೋಷಿತವಾಗಿ ನಿರ್ಧಾರ ಆಗೋಗಿದೆ. ಈ ಒಂದು ಕತೆ ಎನ್ ಎಸ್ ಬಡಾವಣೆಯ ಅನಿತಾ ಕಾನ್ವೆಂಟ್ ರಸ್ತೆಯ ಲಕ್ಷ್ಮೀ ದೇವಮ್ಮ ಎಂಬುವರ ಮನೆಯಿಂದ ಆರಂಭ ಆಗುತ್ತೆ. ನೋಡಿ, ಇವತ್ತು ಎಲ್ಲಿ ನೋಡಿದ್ರು ಕೂಡ ಕಿತ್ತು ತಿನ್ನೋರೇ ಜಾಸ್ತಿ ಕಾಣ್ತಾ ಇದ್ದಾರೆ. ಮಾನವೀಯತೆ ಅನ್ನೋದು ಕಣ್ಮರೆ ಆಗ್ತಾ ಇದೆ. ಅದಕ್ಕೊಂದು ತಾಜಾ ಉದಾಹರಣೆ ಈ ಸ್ಟೋರಿ. ಲಕ್ಷ್ಮೀ ದೇವಮ್ಮ ಎಂಬುವರ ಸಹೋದರ ನಟರಾಜ್ ಅಂತ, ಈತ ಒಬ್ಬ ಆ ರಿಟೈರ್ಡ್ ಸರ್ಕಾರಿ ನೌಕರ. ಅವನು ಕೂಡ ಪೌರಾಡಳಿತ ಇಲಾಖೆಯಲ್ಲಿ ಇದ್ದ ಅಂತ ಒಂದು ಮಾಹಿತಿ ಇದೆ, ಆದ್ರೆ ಸ್ಪಷ್ಟವಾಗಿ ಗೊತ್ತಿಲ್ಲ. ನೋಡಿ, ಸುಮಾರು ಒಂದು ಆರೆಂಟು ತಿಂಗಳ ಹಿಂದೆ ಇಪ್ಪತ್ತು ಸಾವಿರ ರೂಪಾಯಿ ಹಣ ಇಸ್ಕೊಂಡ್ ಬಂದು ಆ ಎಲ್ಲಾ ಕಂದಾಯನೂ ಕಟ್ಟಿ ಈ ಸ್ವತ್ತು ಮಾಡಿಸ್ಕೊಂಡ್ ಬರ್ತೀನಿ ಅಂತ ಬಂದಂತ ಆಸಾಮಿ ಯಾವುದೇ ಕಂದಾಯ ಕಟ್ತಾನೆ ಒಂದು ನಕಲಿ ಈ ಸ್ವತ್ತನ್ನ ಮಾಡಿಸ್ಕೊಂಡ್ ಬಂದು ಅವ್ರ ಮನೆಯವ್ರಿಗೆ ಕೊಟ್ಬಿಡ್ತಾನೆ. ಸುಮಾರು ಇಪ್ಪತ್ತು ಸಾವಿರ ರೂಪಾಯಿನ ಅವ್ರಿಗೆ ನಾಮ ಹಾಕಿದ್ದಾನೆ. ಅದ್ರ ಬಗ್ಗೆ ಅವರ ಆ ಮನೆಯ ಲಕ್ಷ್ಮೀದೇವಮ್ಮ ಅವರ ಪುತ್ರರಾದಂತ ದಿವಾಕರ್ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ.
ದಿವಾಕರ್ ಅವರೇ, ನನಗೆ ಒಂದು ಮಾಹಿತಿ ಬಂತು, ನಿಮ್ಮ ಒಂದು N E S Anita convent ರಸ್ತೆ ಇರುವಂಥ ನಿಮ್ಮ ಮನೆಗೆ ನಿಮ್ಮ ಸಂಬಂಧಿಕರಲ್ಲಿ ಯಾರಿಗೋ ಹಣ ಕೊಟ್ಟಿದ್ರಿ ಈ ಸ್ವತ್ತು ಮಾಡಿಸ್ಲಿಕ್ಕೆ, ಅವರು ಈ ಸ್ವತ್ತು ಡೂಪ್ಲಿಕೇಟ್ ಈ ಸ್ವತ್ತನ್ನು ಮಾಡಿಸ್ಕೊಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಬಂತು.
ಸರ್ ಹೇಳಿ.
ನಿಜಾನ ಸರ್ ಇದು?
ಹೌದು ಸರ್.
ಏನು ಸರ್ ಈ ಘಟನೆ ಬಗ್ಗೆ ಒಂದು ಸ್ವಲ್ಪ ನಮ್ಮ ಮಳವಳ್ಳಿ ಜನತೆಗೆ ತಿಳಿಸ್ಕೊಡಿ, ಇದನ್ನು ಹೆಂಗೆ ಏನಾಯಿತು ಅಂತ.
ಸರ್, ನಾವು ನಮ್ಮ ಸ್ವಂತ ಸೋದರ ಮಾವರಿಗೆ ವಿ ನಟರಾಜನ್ ಅವ್ರಿಗೆ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿದ್ವಿ.
ಸೋದರ ಮಾವ ಅಂದರೆ ಯಾವ ರೀತಿ?
ನಮ್ಮ ತಾಯಿಯವ್ರ ಅಣ್ಣವ್ರಿಗೆ ವಿ ನಟರಾಜ್ ಅವ್ರಿಗೆ ದುಡ್ಡು ಕೊಟ್ಟಿದ್ವಿ.
ಹ್ಞೂ ಹೇಳಿ.
ನಾನಿತ್ತ ಪೈಂಟ್ ಕೆಲಸ ಕೂಲಿಗೆ ಹೋಗೋದು, ಅವರಾದ್ರೆ ಸ್ವಲ್ಪ ತಿರುಗಾಡ್ತಾರೆ ಅಂತ ಕೊಟ್ವಿ ಸರ್. ಪ್ರಭಾವಶಾಲಿ ಅವರು ಕೊಟ್ವಿ. ಅವರೇ ಮಾಡಿ ಈ ಸೊತ್ತು ತಂದು ಕೊಟ್ಟಿದ್ರು ನಮಗೆ. ಇನ್ನು ಸ್ವಲ್ಪ ದಿನ ಮಟ್ಟಿಗೆ ಆಮೇಲೆ ನಾವು ವಿಚಾರಿಸಿದಾಗ ಅದು ಈ ಸೊತ್ತು ಸಂಬಂಧಪಟ್ಟದ ಕಂದಾಯ ರೆಸಿಪ್ಟೇ ಸಂದಾಯ ಆಗಿರಲಿಲ್ಲ. ಕಂದಾಯನೂ ಕಟ್ಟಿಲ್ಲ, ನಲ್ಲಿ ಬಿಲ್ಲು ಕಟ್ಟಿರಲಿಲ್ಲ. ಈಗಿನ ಕಾಲದಲ್ಲಿ ನಾವು ನಲ್ಲಿ ಕಂದಾಯ ಬಿಲ್ ಕಟ್ಟಿದ್ರು ಕೂಡ ಈ ಸೊತ್ತು ಕೊಡೋದು ಲೇಟ್ ಆಯ್ತೆ. ಅಂಥದ್ರಲ್ಲಿ ಇವ್ರು ಹಿಂಗೆ ಮಾಡಿಸ್ಕೊಟ್ಟಿದ್ದಾರೆ ಅಂತಂದ್ರೆ ಏನರ್ಥ ಸರ್?
ನಿಮಗೆ ಯಾವ ಯಾವ ರೀತಿ ಗೊತ್ತಾಯಿತು ಅದು ಈ ಸ್ವತ್ತು ಬಂದು ಡೂಪ್ಲಿಕೇಟ್ ಅಂತ ಯಾವ ಥರ ಗೊತ್ತಾಯಿತು?
ಸರ್, ನಮಗೆ ಕಂದಾಯ ರೆಸಿಪ್ಟ್ ಕೇಳಿದ್ವಿ ನಾವು ಅವ್ರ ಹತ್ರ, ಯಾರೋ ನಮ್ಮ ಅವ್ರ ಹತ್ರ ಬೇಕಾಗಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಈಗ ಮುನ್ಸಿಪಾಲ್ಟಿ ಅವ್ರು ಕೊಟ್ಟಿಲ್ಲ ಈಗ ಆಗ ಅಂತ ಒಂದು ವಾರ ತಳ್ಳಿದ್ರು. ಆಮೇಲೆ ನಾವು ಹೆಚ್ಚಿನ ಒಂದು ಪ- ಇದ್ರ ಕೇಳಿದಾಗ, ಹೌದು ನಾವು ಕಟ್ಟಿಲ್ಲ, ಏನು ಮಾಡ್ತೀಯಾ ಅಂತ ನಮ್ಮ ಮಾವರು ನಮ್ಮ ಮೇಲೆ ಜಗಳಕ್ಕೆ ಬಿದ್ದರು ಸರ್.
ಅಲ್ಲಿಗೆ ನಿಮಗೆ ಈ ಕಂದಾಯ ವಿಚಾರದಲ್ಲಿ ಎಷ್ಟು ನಿಮಗೆ ತಿರುಪತಿ ನಾಮ ಹಾಕಿದ್ರು ಅವರು?
ಸರ್, ಇಪ್ಪತ್ತು ಸಾವಿರ ಈಸ್ಕೊಂಡ್ರು ಓಕೆ, ಕೊಟ್ಟಿಲ್ಲ. ಉಳಿಕೆ ದುಡ್ಡಾದರೂ ಕೊಡಿ, ಖರ್ಚು ಮಾಡಿರೋದು ಇನ್ನು ಉಳಿಕೆದಾದ್ರು ಸೇರ್ಸಾಕ್ತೀವಿ ಅಂತಂದ್ರು, ಅದಕ್ಕೂ ಇಲ್ಲ. ಅವು ತುಂಬ ಪ್ರಭಾವಶಾಲಿ ಸರ್, ನಮ್ಮ ಮೇಲೆ ಜಾಸ್ತಿ ಇದು ಮಾಡ್ತಾರೆ. ಈಗ ನಾವು ಇಪ್ಪತ್ತು ಸಾವಿರ ನಾವು ದುಡಿಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಸರ್ ಬೈಂಡ್ ಕೆಲಸ.
ಸರಿ, ಈ ವಿಚಾರವಾಗಿ ಪುರಸಭೆ ಮುಖ್ಯಾಧಿಕಾರಿ ಅಥವಾ ಮಂಡ್ಯದಲ್ಲಿರುವಂಥ ಪೌರಾಡಳಿತ ಇಲಾಖೆಗೆ ಗಮನಕ್ಕೆ ಏನಾರ ತಂದಿದ್ದೀರಾ?
ಇಲ್ಲ ಸರ್, ನಾವೆಲ್ಲೂ ಹೋಗಿಲ್ಲ ಸರ್.
ಓಕೆ, ಧನ್ಯವಾದ.
ನೋಡಿ, ಮಳವಳ್ಳಿ ಪಟ್ಟಣದ ಪುರಸಭೆಯಲ್ಲಿ ಯಾರೇ ಈ ಸ್ವತ್ತು ಪಡೆಯಬೇಕು ಅಂತಂದ್ರೆ, ಈ ಸ್ವತ್ತು ಪಡೆಯಬೇಕಾದಂತ ಸಮಯದಲ್ಲಿ ನೀರಿನ ಕಂದಾಯ ಮತ್ತು ಮನೆ ಕಂದಾಯ ಎಲ್ಲವನ್ನು ಕಟ್ಟದ ನಂತರನೇ ಈ ಸ್ವತ್ತು ಸಿಗೋದು. ಒಂದು ಈ ಸ್ವತ್ತು ನಿಮ್ಮ ಕೈಗೆ ಬರಬೇಕು ಅಂತಂದ್ರೆ ಅದಕ್ಕೆ ಮಳವಳ್ಳಿ ಪಟ್ಟಣ ಪುರಸಭೆಯ ಮುಖ್ಯಾಧಿಕಾರಿಯವರು ತಮ್ಮ ಬೆರಳನ್ನ ಇಂಪ್ರೆಷನ್ ಕೊಡಬೇಕು. ಆವಾಗ ಮಾತ್ರ ನಿಮ್ಗೆ ಈ ಸ್ವತ್ತು ನಿಮಗೆ ಕಂಪ್ಯೂಟರ್ ಇದರಿಂದ ಹೊರಗಡೆ ಬರೋದು, ಅಲ್ಲದಿದ್ರೆ ಯಾವುದೇ ಕಾರಣಕ್ಕೂ ಬರಲ್ಲ. ಆದ್ರೆ ಸುಮಾರು ಆರೇಳು ತಿಂಗಳುಗಳ ಹಿಂದೆ ಇದೇ ಒಂದು ಪುರಸಭೆ ಕಚೇರಿಯಲ್ಲಿ ಒಂದು ನಕಲಿ ಈ ಸ್ವತ್ತನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ, ಪುರಸಭೆ ಸೀಲು ಹಾಕೊಟ್ಟಿದ್ದಾರೆ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ನನಗೆಲ್ಲ ಮಾಹಿತಿ ಇದೆ, ಆದ್ರೆ ಅದಕ್ಕೆ ಸ್ಪಷ್ಟವಾದಂತ ಸಾಕ್ಷಿ ಆಧಾರಗಳಿಲ್ಲ. ಆದ್ರೆ ಇಂಥ ಭ್ರಷ್ಟಾಚಾರದ ವಿಚಾರನ ತನಿಖೆ ಮಾಡ್ಲಿಕ್ಕೆ ಇರುವಂತ ಲೋಕಾಯುಕ್ತ ಸಂಸ್ಥೆಗೆ ನಾನು ಪತ್ರ ಬರಿತಾ ಇದ್ದೀನಿ. ನೋಡಿ, ಭ್ರಷ್ಟಾಚಾರದ ವಿರುದ್ಧ ನೋಡಿ ಭ್ರಷ್ಟಾಚಾರದ ವಿರುದ್ಧ ಎಲ್ಲರೂ ಹೋರಾಡ್ಲೇಬೇಕು. ಇಲ್ಲ ಅಂತಂದ್ರೆ ಈ ಭ್ರಷ್ಟಾಚಾರ ಅನ್ನುವಂತ ಒಂದು ಒಂದು ಪಿಡುಗು ನಮ್ಮ ದೇಶನ ಬಾಧಿಸ್ತಾನೆ ಇರ್ತದೆ. ಅದರಲ್ಲೂ ಮಧ್ಯಮ ವರ್ಗದ ಜನ, ಬಡ ಜನತೆ ಕಷ್ಟ ಅನುಭವಿಸ್ತಾನೆ ಇರ್ತಾರೆ. ಸ್ನೇಹಿತರೆ, ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ನಿಮ್ಮ ಮಕ್ಕಳುಗಳನ್ನ ಎಜುಕೇಟ್ ಮಾಡಿ, ನಾಲೆಡ್ಜ್ ಕೊಡಿ. ಯಾಕೆಂದ್ರೆ ಎಲ್ಲ ಅಜ್ಞಾನ, ಎಲ್ಲ ಅನ್ಯಾಯಗಳ ವಿರುದ್ಧ ಹೋರಾಡುವಂತ ಏಕೈಕ ಪ್ರಬಲವಾದ ಅಸ್ತ್ರ ಅಂತಂದ್ರೆ ಅದು ಜ್ಞಾನ ಮಾತ್ರ. ಜ್ಞಾನದಿಂದ ಮಾತ್ರ ನಾವು ಎಲ್ಲ ಭ್ರಷ್ಟಾಚಾರವನ್ನು ಹತ್ತಿಕ್ಬೋದು, ಪ್ರತಿಯೊಂದನ್ನು ಮೆಟ್ಟಿ ನಿಲ್ಬೋದು. ಆದ್ರಿಂದ ಈ ವಿಡಿಯೋ ನೋಡ್ತಿರುವಂತ ಎಲ್ಲರೂ ನಿಮ್ಮ ಮಕ್ಕಳಿಗೆ ನಿಮ್ಮ ಸಾಧ್ಯವಾದಷ್ಟು ಒಂದು ನಾಲೆಡ್ಜ್ನ ಕೊಡಿ. ಆವಾಗ ಪ್ರತಿಯೊಬ್ರು ತಮಗಾಗೋ ಅನ್ಯಾಯ ಅನ್ಯಾಯಗಳ ವಿರುದ್ಧ ಅವರೇ ಹೋರಾಡ್ತಾರೆ. ಪ್ರತಿಯೊಂದು ವಿಚಾರಕ್ಕೂ ನೀವು ಲಂಚ ಕೊಡ್ತಾ ಹೋದ್ರೆ ಈ ಕತೆ ಈ ಕಾಲಕ್ಕೆ ಮುಗಿಯಲ್ಲ. ಕಲಿಯುಗ ಮುಗಿದು ಮತ್ತೆ ಯಾವ್ದೋ ಇನ್ನೊಂದು ಯುಗ ಬಂದ್ರು ಬರ್ಬೋದು. ಸ್ನೇಹಿತರೆ, ಏನ್ ನಿಮ್ಗೆ ಬಸವೇಶ್ವರ ಕ್ಲಿನಿಕ್ ಅಂತ ಬೋರ್ಡ್ ಕಾಣ್ತಾ ಇದೆಯಲ್ಲ, ಆ ಮಳಿಗೆ ಪಕ್ಕದಲ್ಲಿರುವ ಕೆಳಗಡೆ ಒಂದು ಮನೆ ಮತ್ತೆ ಮೇಲ್ಮನೆ, ಇದೇ ಶ್ರೀಯುತ ಲಕ್ಷ್ಮೀ ದೇವಮ್ಮನವರ ಮನೆ. ಈ ಮನೆಯ ವಿಚಾರವಾಗಿ ನಕಲಿ ಆಗಿರುವಂತ ಈ ಸ್ವತ್ತು ದಾಖಲೆನ ಸೃಷ್ಟಿ ಮಾಡಿರೋದು ನೋಡಿ, ಈ ಒಂದು ಮನೆ ಬಂದು ಮಳವಳ್ಳಿ ಪಟ್ಟಣದ ಎನ್ ಎಸ್ ಬಡಾವಣೆಯ ಅನಿತಾ ಕಾನ್ವೆಂಟ್ ರಸ್ತೆಯಲ್ಲಿ ಮನೆ ಇದೆ. ಸ್ನೇಹಿತರೆ, ಈ ಸ್ಟೋರಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಾಕಿ. ಧನ್ಯವಾದ ಸ್ನೇಹಿತರೆ. ಮತ್ತೊಂದು ಸ್ಟೋರಿಯಿಂದ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೊಂದು ವಿರಾಮ. ಧನ್ಯವಾದ.